ಲಾಯ್ಲಾ ಮತ್ತು ಮೇಲಂತಬೆಟ್ಟು ಈ ಒಂದು ಗ್ರಾಮ ಪಂಚಾಯತ್ಗಳ ಸಂಪರ್ಕ ಸೇತುವೆ ರೀತಿಯಲ್ಲಿ ಅಥವಾ ಸಂಪರ್ಕದ ಕೊಂಡಿಯಾಗಿರ್ತಕ್ಕಂತಹ ಕತ್ಪಾಜೆಯ ರಸ್ತೆಯಲ್ಲಿ ನಾವಿರುವಂಥದ್ದು. ಆದರೆ ಇತ್ತೀಚೆಗೆ ಕದ್ಪಾಜೆ ರಸ್ತೆ ಕುಸಿದಿತ್ತು, ಎರಡು ಒಂದು ವರ್ಷದಿಂದ ಕುಸಿತಿತ್ತು, ಅದನ್ನ ಮಾಡಿಲ್ಲ ಅನ್ನುವಂಥ ಕಾರಣಕ್ಕೆ ನಾವು ವರದಿಯನ್ನ ಮಾಡಿದ್ವಿ. ವರದಿ ಮಾಡಿದ ನಂತರ ಎಲ್ಲ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ರು. ಜೊತೆಗೆ ಇಲ್ಲಿ ಕುಸಿತದ ಆಗಿರುವಂತಹ ಸ್ಥಳವನ್ನ ನಾವು ಈಗ ಮತ್ತೆ ತೋರಿಸ್ತೀವಿ. ಇಲ್ಲಿ ಗೋಣಿ ಚೀಲವನ್ನ ಇಡಲಾಗಿತ್ತು. ಅಂದ್ರೆ ಮರಳು ತುಂಬಿದ ಗೋಣಿ ಚೀಲವನ್ನ ಇಟ್ಟು ಕುಸಿಯದಂತೆ ಒಂದು ಗಟ್ಟಿ ಮಾಡಿದ್ದಾರೆ ಅನ್ನುವಂತಹ ರೀತಿಯಲ್ಲಿ ಆ, ತೋರಿಕೆ ಆಗಿತ್ತು. ಆದರೆ ಇವತ್ತು ಸುರಿದಂತಹ ಭಾರಿ ಮಳೆಗೆ ಏಕಾಏಕಿ ಕೆಳಭಾಗದಲ್ಲೇ ಕುಸಿದು ನೇರವಾಗಿ ಅದು ಸಂಪೂರ್ಣ ಕುಸಿದಿದೆ. ನೀವೀಗ ಕತ್ಪಾಜೆಯ ಈ ದೃಶ್ಯವನ್ನು ನೋಡ್ತಾ ಇದ್ದೀರಿ. ಕತ್ಪಾಜೆಯ ರಸ್ತೆ ಮತ್ತೆ ಕುಸಿದಿದೆ, ಮತ್ತೆ ಭೀತಿಯಲ್ಲಿ ಜನ. ಯಾಕೆ ಅಂತಂದ್ರೆ ಮೊನ್ನೆ ಕುಸಿದಾಗ ಎಷ್ಟು ಕುಸಿದಿತ್ತು ಅದಕ್ಕಿಂತ ಜಾಸ್ತಿ ಇವತ್ತು ಇಲ್ಲಿ ಗುಡ್ಡ ಕುಸಿದಿರುವಂತದ್ದನ್ನು ತಾವೀಗ ನೋಡ್ತಾ ಇದ್ದೀರಿ. ಬಹಳ ಮುಖ್ಯವಾಗಿ ಆ ಅಧಿಕಾರಿ ವರ್ಗ ಅಥವಾ ಪಂಚಾಯತ್ ರಾಜ್ ಇಲಾಖೆಯವರು ಮಾಡಿದಂತಹ ಕಾಮಗಾರಿ ವ್ಯರ್ಥ ಅನ್ನುವಂಥ ರೀತಿಯಲ್ಲಾಗಿದೆ. ಯಾಕೆಂತಂದ್ರೆ ಈ ಬಾರಿಯ ಮಳೆಗೆ ಮತ್ತೆ ಅದು ಕುಸಿದಿರುವಂತದ್ದು, ಇದಕ್ಕೆ ಶಾಶ್ವತ ಪರಿಹಾರವೇ ಬೇಕು ಅನ್ನುವಂಥ ರೀತಿಯಲ್ಲಿದೆ. ನೋಡುವ, ಇಲ್ಲಿ ಕೆಲವು ಸ್ಥಳೀಯರು ಬರ್ತಿದ್ದಾರೆ, ಅವ್ರು ಏನು ಹೇಳ್ತಾರೆ ನೋಡುವ.
ದಾಯ್ತ ಪಂಡುದು ಪನ್ಪುಂಡು ಅವು ಇತ್ತೆ ಜರಿದ್ ಪೋತುಂಡು ಅತ್ತ ಪೂರ.
ಹ್ಮ್
ನನ ದಾಲ ಪಣರ ಉಪಾಯ ಇಜ್ಜಿ.
ಉದಾರಿರ್ನ
ಎನ್ನ ರಫಾಲ್ ಬೆನ್ನಿಸ್.
ಓಕೆ, ಎಂದು ದಾದಾವು ನೆಕ್ಸ್ಟ್
ಉಂದು ಇತ್ತೆ ನನ ಜರಿನಾಡ್ದವರ ದಾಯ್ತ ಪಂದ್ ಪಣರ್ಲನೆ ಆಪುಜಿ. ನನ ದಾಲ ಒಂದು ಪಂದ್ ಗ್ರಾಯ್ತೊಂದಿತ್ತೆ.
ಹಾ
ಇತ್ತೆ ಪೂರ ಅಡಿರ್ದೆ ಜಾರ್ದುಂಡು ಅಂದ್.
ಅಡಿಡ್ದೆ ಅದೇ.
ಏನು ಮಾಡುವುದಮ್ಮ, ನಮಗೆ ಇದು ಇಲ್ಲಾದರೆ ನಮಗೆ ನೋಡಿ ಹುಷಾರಿಲ್ಲ, ಇವತ್ತು ಆಸ್ಪತ್ರೆಗೆ ಹೋಗುದು.
ಹಾಂ
ಇಲ್ಲಿ ಮಾರ್ಗ ಸರಿ ಇಲ್ಲಾದರೆ ನಾವು ಸಾಯಬೇಕು ಮನೆಯಲ್ಲಿ ಕೂತ್ಕೊಂಡು. ಅದೆಲ್ಲ ಅದಲ್ಲದೆ ಇದು ಎಂಥದ್ದು ಫೋನ್ ಉಂಟಲ್ಲ, ರೇಂಜೇ ಇಲ್ಲ. ಬೆಳಿಗ್ಗೆದಿಂದ ಎಷ್ಟು ಜನಕ್ಕೆ ಫೋನ್ ಮಾಡಿದ ಅಂತ ಗೊತ್ತಿಲ್ಲ. ಮತ್ತು ಅವ್ರದ್ದು ಫೋನ್ ತಗೊಂಡು ನನ್ನ ಸೊಸೆಗೆ ಫೋನ್ ಮಾಡಿ ಮತ್ತೆ ಇವರು ಬಂದರು.
ಹ್ಮ್
ನಮ್ಮಲ್ಲಿ ಗಾಡಿ ಏನೂ ಇಲ್ಲ, ನಾವು ಇಬ್ಬರೇ ಇರುವುದು.
ಎಲ್ಲಿಯವ್ರು ನೀವು?
ಅವು ಅಲ್ಲಿಂದ ಬಂದದ್ದು.
ಇಲ್ಲ ಅವ್ಲ ಮಲ್ಲ ಗುಂಡಿ ಮುಲ್ಪ ತಿರ್ತ್.
ಹೆಸರೆಂತ ಅಲ್ಲಿ?
ಅಡಿಮೆ ಅಂತ, ಮೇಲೆ ಅಡಿಮೆ, ಕೆಳಗೆ ಅವ್ರದ್ದು, ಅವ್ರಿಗೆ ಆಚೆಯಿಂದ ಮಾರ್ಗ ಉಂಟು.
ಅಡಿಮೆ, ಹಾ ಮೇಲಡಿಮೆ. ಹಾ, ಈಗ ಇದು ಈ ಈಗ ರಸ್ತೆಯು ಕೂಡ ಹೀಗೆ ಕುಸಿತ ಉಂಟು. ಮೊನ್ನೆ ಎಲ್ಲ ಮಾಡಿದ್ರು, ಈಗ ಮತ್ತೆ ಕುಸಿದೆ.
ಕುಸಿದ್ರೆ ಕುಸಿದ್ರೆ ನಾವು ಸಾಯಲೇಬೇಕು ಅಲ್ಲಿ ಹುಷಾರಿಲ್ಲದ್ರೆ. ನನಗೆ ಆಗ ಆಗ ಹುಷಾರಿಲ್ಲ ಆಗ್ತದೆ. ಮೂರು ದಿವಸದಿಂದ ಹುಷಾರಿಲ್ಲ ನನಗೆ, ಫೋನ್ ಮಾಡಲಿಕ್ಕೆ ಆಗುದಿಲ್ಲ.
ನಿಮ್ಮ ಹೆಸರು?
ಅಲಿಸ್ ಬೆನಿಸ್.
ಅಲಿಸ್ ಬೆನೀಸ್.
ಹೌದು.
ಅಣ್ಣ ಮುರಣಿ ಗಟ್ಟಿ ಆದಿತ್ತು ನೆನ್ನಿನಿ ಇದೆ.
ಅವೇ ಬರ್ಪುಲೆಕ ಇಜ್ಜಿ ಮೊಕ್ಲು ಬಾರಿ ಗುಂಡಿ ಇಪ್ಪುನ ಅಲ್ಪ ಇಲ್ಲದಲ್ಪಲ. ಬರ್ರ ಬಾರಿ ಕಷ್ಟ ಪಾಪ ಅರೆಗೆ ರಿಕ್ಷಾ ಇಜ್ಜಿಂಡ ಬರ್ರನೆ ಸಾಧ್ಯ ಇಜ್ಜಿ ಅಂಚ.
ಇಲ್ಲದಲ್ಪಲ್ಲ ಎಂಕ್ಲೆ ಜರ ಜ
ನನ ಪೋಪುನ ಬರ್ಪುನಕ್ಲೆಗ್ ಬಾರಿ ಕಷ್ಟ ಅದ.
ಇಲ್ಲದಲ್ಲ ಅಂಚನೆ ಮುಟ್ಟ ಮುಟ್ಟ ಬರ್ತದೆ ಬರೆ ಜರಿದು ಬರೆ ಜರಿನ ಬೊಕ ಎಂಕುಲು ಸೈಯೋಡೆ ಅಲ್ಲಿ.
ಅಂದ್ ಪೋಪುನ ಬರ್ಪುನಕ್ಲೆಗ್ ಪೂರ ಪ್ರಾಯದಕುಲು ಪೂರ ಜಾಸ್ತಿ ಉಲ್ಲೆರ್.
ಎಸ್, ಸ್ಥಳೀಯರು ಹೇಳೋ ಪ್ರಕಾರ ಹೌದು, ಈ ರಸ್ತೆ ಏನಾದರೂ ಕುಸಿದ್ರೆ ನಾವು ಸಾಯ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಬಹುದು ಅನ್ನುವಂಥದ್ದನ್ನ ಇಲ್ಲಿಯ ಕೆಲವು ಸ್ಥಳೀಯರು ಹೇಳಿದ್ರು. ಆದ್ರೆ ಈಗಿರುವಂತಹ ಪರಿಸ್ಥಿತಿಯನ್ನ ನೋಡಿದ್ರೆ ಖಂಡಿತವಾಗಿಯೂ ಈ ರಸ್ತೆ ಬಹಳಷ್ಟು ಡೇಂಜರಸ್ ಆಗಿ ಪರಿಣಮಿಸ್ತದೆ, ಡೇಂಜರಸ್ ಆಗಿ ಮಾರ್ಪಾಡಾಗ್ತಾ ಇದೆ. ಮುಂದೆ ಈ ರಸ್ತೆ ಹೇಗಾಗಬಹುದು ಅನ್ನುವಂಥದ್ದು ಬಹಳ ಭೀತಿಯನ್ನ ಒದಗಿಸುತ್ತೆ. ಅದರ ಜೊತೆಗೆ ನೋಡಿ ಇಲ್ಲಿ ಈ ಎಡ್ಜ್ ಎಲ್ಲವೂ ಕೂಡ ಜಾರ್ತಾ ಇದೆ ಅನ್ನುವಂಥದ್ದು ನೋಡಿ. ಈ ಎಡ್ಜ್ ಎಲ್ಲವೂ ಕೂಡ ಜಾರ್ತಾ ಇದೆ, ಇದೆಲ್ಲವೂ ಕೂಡ ಕುಸಿತದ ಅನ್ನುವಂಥ ಭೀತಿ ಇದೆ. ಯಾಕೆಂತಂದ್ರೆ ಈ ಎಡ್ಜ್ ಎಲ್ಲವೂ ಕೂಡ ಕೆಳಭಾಗಕ್ಕೆ ಜಾರ್ತಿರುವಂತೆ ಕಾಣ್ತಾ ಇರೋದ್ರಿಂದ ಬಹಳಷ್ಟು ಭೀತಿ ಇದೆ. ಇದೀಗ ನೀವು ಕತ್ಪಾಜೆಯಲ್ಲಿ ಮಾಡಿರುವಂತ ಕೆಲಸ ವ್ಯರ್ಥ ಅನ್ನುವಂಥ ರೀತಿಯಾಗಿದೆ, ಮತ್ತೆ ಕುಸ್ತಿದೆ ಕತ್ಪಾಜೆ ಅನ್ನುವಂಥದ್ದು. ಆದಷ್ಟು ಬೇಗ ತಹಶೀಲ್ದಾರ್, ಶಾಸಕರು, ಸಂಸದರು ಯಾರು ಇದಕ್ಕೆ ಸಂಬಂಧ ಪಡ್ತಾರೋ ಆದಷ್ಟು ಬೇಗ ಇದನ್ನು ಬಂದು ಇದಕ್ಕೊಂದು ಸೂಕ್ತವಾದಂಥ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಇಲ್ಲವಾದಲ್ಲಿ ಖಂಡಿತವಾಗಿಯೂ ಈ ರಸ್ತೆ ಸಂಪೂರ್ಣವಾಗಿ ಕುಸಿಯುವ ಭೀತಿ ಇದೆ. ಪಂಚೇಶ್ ಕೆ ಚಾರ್ಮಾಡಿ ಜೊತೆಗೆ ದಾಮೋದರ ದೊಂಡಲೆ, ಸುದ್ದಿ ನ್ಯೂಸ್, ಲಾಯಿಲ.